Hi friends, welcome to my channel. ದೃಷ್ಟಿ ಬಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೃಷ್ಟಿನ ಕೂಡ ಹಾಕಿದಾಗ ಅವ್ರ ಅಕ್ಕ ಸೀಮಾ ಹೋಗ್ತಾ ಇರ್ತಾರೆ. ಆದರೆ ದೃಷ್ಟಿಗೆ ಗೊತ್ತಾಗಲ್ಲ. ಪ್ಲೀಸ್ ಯಾರ್ಯಾರು ಇಲ್ಲಿಂದ ನನ್ನ ಕಾಪಾಡಿ ಅಂತ ಹೇಳಿ ಕೂಗ್ಕೊತಾ ಇರ್ತಾಳೆ. ಆಗ ಬಂದು ಅವಳು ಬಾಗಿಲು ತೆಗೆದು ಹೋಗ್ತಾಳೆ. ಆದರೆ ಸೀಮನಿಗೆ ತಂಗಿ ಅಂತ ಗೊತ್ತಾಗತ್ತೆ. ಆದರೆ ಮರೆ ಮಾಚ್ಕೊಂಡಿದ್ದಾಗ ತುಂಬ thanks ಅಂತ ಹೇಳಿ ಓಡೋಗ್ತಾಳೆ. ಸ್ಟೇಜ್ ಮೇಲೆ ಎಲ್ಲರಿಗೂ ಪರಿಚಯ ಆದಮೇಲೆ ಅಲ್ಲೇ ಊಟಕ್ಕೆ ಎಲ್ಲ ರೆಡಿ ಮಾಡಿರ್ತಾರೆ. ಒಂದು ಅಜ್ಜಿ ಬಂದು ದೃಷ್ಟಿಗೆ, ನೀನು ತುಂಬ ಚೆನ್ನಾಗಿದೆಯಮ್ಮ, ನೀನು ಕಪ್ಪು ಅನ್ನೋದು ಬಿಟ್ಟು ನಿನ್ನ ಗುಣವಂತೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹಾರೈಸ್ತಾ ಇರ್ತಾರೆ. ಈ ಕಡೆ ಊಟಕ್ಕೆ ಎಲ್ಲರೂ ಕೂತಿರ್ಬೇಕಾದ್ರೆ, ಊಟ ಬಡಿಸ್ತಾ ಇರಬೇಕಾದ್ರೆ ದೃಷ್ಟಿ ಹೋಗಿ ಸೀಮಾ ಹತ್ರ ಬಂದು, ನೀವು ನನ್ನ ಕಾಪಾಡಿದವ್ರಲ್ವ, ತುಂಬ ಉಪಕಾರ ಆಯಿತು ನಿಮ್ಮಿಂದ, ಒಳ್ಳೆಯ ಸಮಯಕ್ಕೆ ನನ್ನ ಕಾಪಾಡಿದ್ರಿ ಅಂತ ಹೇಳಿ ಕೇಳ್ಕೊತಾಳೆ. ಈ ಕಡೆ ದತ್ತ ಸೀಮನ ನೋಡ್ತಾನ. ಇದರಿಂದ ಮುಂದೆ ಅವ್ರ ಜೀವನದಲ್ಲಿ ಏನು ಬಿರುಗಾಳಿ ಬೀಸ್ಬೋದು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.